ನಮಸ್ಕಾರ, ನಾನು ph vishwanath. Chitraloka YouTube ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ಬಂದು ಚಿತ್ರದುರ್ಗ ಡಿಸ್ಟ್ರಿಕ್ಟ್, ಹಿರಿಯೂರು ತಾಲೂಕಲ್ಲಿ ನಮ್ಮದೊಂದು ತುಂಬ ಕುಗ್ರಾಮ, ಆಂಧ್ರ ಬಾರ್ಡ್ರ್, ಮಡಕಶಿರ ತಾಲೂಕು ಅಮರಾಪುರ ಅಂತ ಬರುತ್ತೆ. ಅದ್ರ ಬಾರ್ಡ್ರಲ್ಲಿ ಕರ್ನಾಟಕದಲ್ಲಿ ನಮ್ಮ ಹಳ್ಳಿ ಇದೆ. ನಮ್ಮ ಹಳ್ಳಿ ಬಿಟ್ಟು ಮುಂದಕ್ಕೆ ಹೋದರೆ ಆಂಧ್ರ ಬರುತ್ತೆ. ಅಲ್ಲಿ ಅದು ಕುಗ್ರಾಮ ಇದ್ದಿತ್ತು. ಬಟ್ ನಮ್ಮ ಫ್ಯಾಮಿಲಿ ಎಲ್ಲ ವ್ಯವಸಾಯ, ಕೃಷಿ ಫ್ಯಾಮಿಲಿ. ಬಟ್ ಓದಿದ್ದಂದ್ರೆ ಪ್ರೈಮರಿ ಸ್ಕೂಲ್ ತನಕ ಅಲ್ಲೇ ಇತ್ತು. ನಮ್ಮ ಪ್ರೈಮರಿ ಸ್ಕೂಲ್ ಯಾವ ಥರ ಇರ್ತಿತ್ತು ಅಂದ್ರೆ ಒಂದೇ ಒಂದು ಕ್ಲಾಸ್ ರೂಮ್ ಇರ್ತಿತ್ತು. ಅದರಲ್ಲಿ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಅದಕ್ಕಿಂತ ಮುಂಚೆ ಬರೋರು ಎಲ್ಲರೂ ಅದರಲ್ಲೇ ಕುತ್ಕೋತಿದ್ವಿ. ಒಂದೊಂದು ಮನೆ ಮೇಲೆ ಕುತ್ಕೊಳ್ಳೋದು, ಒಂದು ಮನೆ ಮೇಲೆ ನಾಲ್ಕು, ಒಂದು ಮೂರು, ಒಬ್ಬರೇ ಮೇಷ್ಟ್ರು ಇರ್ತಿದ್ರು ನಮ್ಗೆಲ್ಲರಿಗೂ. ಸೊ ಆ ಥರ ಸ್ಕೂಲಲ್ಲಿ ಕಲಿತು ಆಮೇಲೆ ಮಿಡ್ಲ್ ಸ್ಕೂಲ್ ನಮ್ಮೂರಲ್ಲಿ ಇರಲಿಲ್ಲ ಐದನೇ ತರಗತಿಯಿಂದ. ಅಲ್ಲಿ ಪಕ್ಕದಲ್ಲೇ ಒಂದು ಧರ್ಮಪುರ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಮಿಡ್ಲ್ ಸ್ಕೂಲ್ ಇತ್ತು. ಅಲ್ಲಿ ಒಂದು ಐದು ಕಿಲೋಮೀಟರ್ ಆಗುತ್ತೆ. ಡೈಲಿ ನಡ್ಕೊಂಡೋಗಿ ನಡ್ಕೊಂಡ್ ಬರ್ಬೇಕಾಗಿತ್ತು ಅವಾಗೆಲ್ಲ. ಅವಾಗೆಲ್ಲ ಬಸ್ಸುಗಳು ಜಾಸ್ತಿ ಇರ್ತಿರ್ಲಿಲ್ಲ, ಪ್ರೈವೇಟ್ ಬಸ್ಸುಗಳು ಒಂದೊಂದ್ಸರಿ ಹತ್ಸೋರು, ಒಂದೊಂದ್ಸರಿ ಹತ್ತಿಸ್ತಿರ್ಲಿಲ್ಲ, ಒಂದೊಂದ್ಸರಿ ಟೈಮಿಗೆ ಬರ್ತಿರ್ಲಿಲ್ಲ ಅವು. ಸೊ ಮಾಮೂಲಿ ನಡ್ಕೊಂಡು ಹೋಗೋದು ಬರೋದು ಆ ಥರನೇ ಮಿಡ್ಲ್ ಸ್ಕೂಲ್ ಆಯಿತು. ಬಟ್ ಅದಾದ್ಮೇಲೆ ನನ್ನನ್ನು ಹೈಯರ್ ಎಜುಕೇಷನ್ ಮಾಡಿಸ್ಬೇಕು, ನನ್ನೇನೋ ಮೆಡಿಕಲ್ ಗಿಡಿಕಲ್ಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಚಿತ್ರದುರ್ಗಕ್ಕೆ ಹಾಕಿ ಇಂಗ್ಲೀಷ್ ಮೀಡಿಯಂ ಕೊಡಿಸಿದ್ರು ನಮ್ಮ ಮನೇಲಿ. ನನ್ನ ಮಾವ ಇಂಗ್ಲೀಷ್ ಮೀಡಿಯಂ ಕೊಡಿಸಿ ಡೈರೆಕ್ಟಾಗಿ ಚಿತ್ರದುರ್ಗಕ್ಕೆ ಕರ್ಕೊಂಬಂದು ಅಲ್ಲಿ ಸ್ಕೂಲ್ಗೆ ಹಾಕಿ ಇಂಗ್ಲೀಷ್ ಮೀಡಿಯಂ ಕೊಡಿಸಿ ಏನಾರು ಮಾ ಬೇರೆ ಫರ್ದರ್ ಹೈಯರ್ ಸ್ಟಡೀಸ್ ಚೆನ್ನಾಗಿರೋದು ಮಾಡಬೇಕು ಅಂತೇಳಿ ಅಲ್ಲಿ ತಂದು ಸೇರಿಸಿದ್ರು. ಚಿತ್ರದುರ್ಗದಲ್ಲಿ ನನಗೆ ತುಂಬ ಬೇರೆ ಥರದ ಅನುಭವಗಳೇ ಆಗ್ತದೆ. ಅಂದರೆ ಏನಾಯಿತು, ಒಂದು ಸರಿ ಇಡೀ ಮ ಅಲ್ಲಿ ತನಕ ಮನೆ ಬಿಟ್ಟು ಇದ್ದಾನೆ ಅಲ್ಲ ನಾನು. ಇನ್ನೊಂದೇನಂದರೆ ನಂದು ನನ್ನ ತಾಯಿ ಮನೆನೂ ಅದೇ ಹಳ್ಳಿ, ನಮ್ಮ ತಂದೆ ಮನೆನೂ ಅದೇ ಹಳ್ಳಿ, ಒಂದೇ ಹಳ್ಳಿಲಿ ಇದ್ದಿದ್ದವರು. ಒಂದು ಮ್ಯಾಕ್ಸಿಮಮ್ ಅಂದರೆ ಅವ್ರಿಗೂ ಇವ್ರಿಗೂ ಒಂದು ಅರ್ಧ ಕಿಲೋಮೀಟರ್ ದೂರನೂ ಇಲ್ಲ ಮನೆಗಳು. ಸೊ ಅಲ್ಲೇ ಇರ್ತಿದ್ದಿದ್ದು ನಾನು. ಅದ್ಬಿಟ್ಟು ಯಾವತ್ತೂ ಇಲ್ಲದೆ ನಾನು ತೊಗೊಂಬಂದು ನನಗೆ ಏಕದಮ್ ಅಲ್ಲಿ ಚಿತ್ರದುರ್ಗಕ್ಕೆ ಹಾಕಿ ಹೊರಟೋದ್ರು. ಯಾರೋ ಒಂದಷ್ಟು ಜನ ನಮ್ಮ ಕಡೆಯವ್ರು ಯಾರೋ ಕೆಲಸ ಮಾಡ್ತಿದ್ರು ಕೆ ಎಸ್ ಆರ್ ಟಿ ಸಿಲಿ, ಖಾದಿ ಬೋರ್ಡಲ್ಲಿ ಅಲ್ಲೆಲ್ಲ ಅವ್ರ ರೂಮಲ್ಲಿ ಹಾಕ್ಬಿಟ್ಟು ಹೊರಟೋದ್ರು. ಸೊ ಅವ್ರ ರೂಮಲ್ಲೆಲ್ಲ ಅವ್ರು ಅಡುಗೆ ಮಾಡೋದು, ನಾವು ಊಟ ಮಾಡಿ ಸ್ಕೂಲ್ಗೆ ಹೋಗೋದು ಬರೋದು, ಈ ಥರದ್ದು ಇರ್ತಿತ್ತು. ಸೊ ಇಲ್ಲಿ ನನಗೆ ಒಂಥರ ತುಂಬ ಅನಾಥ ಪ್ರಜ್ಞೆ ಥರ ಕಾಡೋಕೆ ಶುರುವಾಯಿತು. ಸೊ ಮೊದಲಿಂದ ನನಗೆ ಅದಕ್ಕಿಂತ ಮುಂಚೆಯಿಂದ ಓದೋ ಅಭ್ಯಾಸ ಇತ್ತು ನನಗೆ. ಚ ನಾನು ನನ್ನ ಮೊದಲನೇ ಕಾದಂಬರಿ ಓದಿದ್ದು ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ಬೇಕಾದ್ರೆ. ನಡಿ ಕುಂಬಳಕಾಯಿ ಟರ್ರಾಪುರ ಅಂತ ಒಂದು ಪುಸ್ತಕ ಇತ್ತು ಅದು. ಆಮೇಲೆ ವಿದ್ಯಾರಣ್ಯರು ಅಂತ ಒಂದು ಪುಸ್ತಕ ಇತ್ತು. ಅವಾಗ ಅದೇನು ಲೈಬ್ರರಿ ಅಂದ್ರೆ ಮಿಡ್ಲ್ ಸ್ಕೂಲ್ ಅದು ತುಂಬ ದೊಡ್ಡದಲ್ಲ, ಒಂದು ಕಬೋರ್ಡ್ ಬರುತ್ತಲ್ಲ ಗೋಡೆಯಲ್ಲಿ, ಆ ಕಬೋರ್ಡಲ್ಲಿ ಇರೋದೊಂದು ಒಂದು ಮ್ಯಾಕ್ಸಿಮಮ್ ಅಂದ್ರೆ ನೂರ್ ನೂರೈವತ್ತು ಪುಸ್ತಕ ಇದ್ವೇನೋ ಮಕ್ಕಳದು. ಸೊ ಶನಿವಾರ ಕೊಡೋರು, ನೆಕ್ಸ್ಟ್ ಶನಿವಾರ ವಾಪಸ್ ಕೊಡ್ಬೇಕಿತ್ತು. ಸೊ ನಾನು ನಂದು ಓದ್ಬಿಟ್ಟು ಒಂದೇ ದಿವಸ ಎರಡು ದಿವಸದಲ್ಲಿ ಬೇರೆ ನಮ್ಮ ಫ್ರೆಂಡ್ಸ್ದೆಲ್ಲ ಇಸ್ಕೊಂಡು ಓದ್ತಾ ಇದ್ದೆ ನಾವು, ಓದೋ ಥರದ್ದು ಆ ಥರ ಇತ್ತು. ಆಮೇಲೆ ಆ ಧರ್ಮಪುರದಲ್ಲಿ ಟೆಂಟ್ ಇತ್ತು, ಸಿನಿಮಾ ಟೆಂಟ್. ಆ ಧರ್ಮಪುರಕ್ಕೆ ಹೋಗ್ಬೇಕಾದ್ರೆ ಏನಾಯ್ತು, ಐದನೇ ಕ್ಲಾಸ್ ಆಯ್ತು, ಆರನೇ ಕ್ಲಾಸ್ ಏಳನೇ ಕ್ಲಾಸ್ಗೆ ನಮ್ಮ ಮಾವನ್ ಮೊದಲೇ ಮನಸ್ಸಲ್ಲಿ ಇತ್ತು, ಇವ್ನು ಚೆನ್ನಾಗಿ ಏನಾರು ಮಾರ್ಕ್ಸ್ ಚೆನ್ನಾಗಿ ತೆಗೆದ್ರೆ ತೆಗಿಯೋ ಥರ ಮಾಡಿ ಹೊರಗಡೆ ಹಾಕ್ಬೇಕು ಇನ್ನು ಚೆನ್ನಾಗಿ ಅಂತ. ಸೊ ಟ್ಯೂಷನಿಗೆ ಬಿಟ್ಬಿಟ್ರು ಅಲ್ಲೇನೆ. ಅಲ್ಲೇ ಸ್ಕೂಲ್ ಮುಗಿಸ್ಕೊಂಡು ರಾತ್ರಿ ಊಟ ಕಟ್ಕೊಂಡು ಹೋಗಿರ್ತಿದ್ವಿ. ಅದನ್ನೇ ರಾತ್ರಿ ಸಾಯಂಕಾಲ ಒಂದ್ ಆರೇಳು ಗಂಟೆಗೆ ಊಟ ಮಾಡಿ ಅವ್ರ ಮೇಷ್ಟ್ರ ಮನೇಲೆ ಇದ್ಕೊಂಡು ಅವ್ರ ಟ್ಯೂಷನ್ ಹೇಳ್ಕೊಟ್ಟು ಅಲ್ಲಿಂದ ಅರ್ಲಿ ಮಾರ್ನಿಂಗ್ ತಿರ್ಗಿ ನಮ್ಮೂರಿಗೆ ಬರೋದು, ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ತಿರ್ಗಾ ಬುತ್ತಿ ಕಟ್ಕೊಂಡು ತಿರ್ಗಾ ನಡ್ಕೊಂಡ್ ಬರೋದು. ಈ ಥರದ್ದಿತ್ತು ನಮ್ದು ಇದೇ ಓಡಾಟದ್ದೇ. ಸೊ ಅಲ್ಲೇನಾಗ್ತಿತ್ತು, ಆ ಟೆಂಟ್ ಇರ್ತಿತ್ತಲ್ಲ, ರಾತ್ರಿ ಒಂಬತ್ತು ಗಂಟೆ ತನಕ ಅವ್ರು ಪಾಠ ಮಾಡೋರು. ಆಮೇಲೆ ಎಲ್ಲರೂ ಮಲ್ಕೋತಿದ್ರು ಹುಡುಗರೆಲ್ಲ. ಈ ತರದ್ದು ಜಗಲಿ, ಆ ಕಡೆ ಒಂದ್ ಜಗಲಿ, ಈ ಕಡೆ ಒಂದ್ ಜಗಲಿ, ಒಂದ್ ಕಡೆಗೆ ಒಂದ್ ಕ್ಲಾಸ್ನವರು ಸಿಕ್ಸ್ತ್, ಇನ್ನೊಂದ್ ಕಡೆಗೆ ಸೆವೆಂತ್ ಅವ್ರು ಮಲ್ಕೋತಿದ್ವಿ ಎಲ್ಲ ಹುಡುಗರು. ಸೊ ಮಲ್ಕೋತಿದ್ವಿ. ಮಲ್ಕೊಂಡಾಗ ಅಲ್ಲಿ ಟೆಂಟ್ ಅಲ್ಲ ಹಳ್ಳಿ, ಅದನ್ನು ಚಿಕ್ಕೂರೇ, ಅದು ಹೋಬಳಿ ಹೆಡ್ ಕ್ವಾರ್ಟರ್, ಕೇಳಿಸೋದು ಸೌಂಡ್ ಸಿನಿಮಾದ. ಸೊ ಎಲ್ಲರೂ ಮಲ್ಕೊಂಡ್ಮೇಲೆ ಎದ್ದು ಹೊರ್ಟೋಗ್ತಿದ್ದೆ ನಾನು ಕತ್ಲೆ ಟೆಂಟ್ ಹತ್ರ ಹೋಗ್ತಿದ್ದೆ. ಟೆಂಟ್ಗೆ ಒಳಗೆ ಹೋಗಕ್ ಆಗ್ತಿರ್ಲಿಲ್ಲ ಅವಾಗ. ನಮ್ಮ ಮನೇಲೆಲ್ಲ ದುಡ್ಡು ಕೊಡೋರು, ಬಟ್ ದಿವಸ ಸಿನಿಮಾ ನೋಡೋಷ್ಟು ಇರ್ತಿರ್ಲಿಲ್ಲ. ಫಸ್ಟ್ ಡೇ ಏನೋ ದುಡ್ಡು ಕೊಟ್ಟು ನೋಡ್ಬಿಡ್ತಿದ್ವಿ. ಆಮೇಲೆ ಏನ್ ಮಾಡಿದೆ, ಒಂದ್ಸಲ ನೋಡಿರ್ತಿದ್ನಲ್ಲ ಸಿನಿಮಾ, ಹೊರಗಡೆ ಹೋಗಿ ಆ ಟೆಂಟ್ ಪಕ್ಕದಲ್ಲಿ ಸೆಕೆಂಡ್ ಶೋ ಅಲ್ಲ, ಜನ ಇರ್ತಿರ್ಲಿಲ್ಲ. ಸಿನಿಮಾ ಶುರು ಆದ್ಮೇಲೆ ಹೊರಟೋಗೋರು. ಹೊರಗಡೆ ಯಾರೋ ಈ ಟೀ ಅಂಗಡಿ, ಕಾಫಿ ಇಟ್ಕೊಂಡ್ರು, ಸಿಗರೇಟ್ ಇಟ್ಕೊಂಡ್ರು, ಒಂದೆರಡು ಚಿಕ್ಕ ಚಿಕ್ಕ ಅಂಗಡಿಗಳು, ಅದು ಒಂದು ಚಿಕ್ಕ ಟೇಬಲ್ ಇಟ್ಕೊಂಡು ಇಟ್ಕೊಂಡಿರ್ತಿದ್ರು. ನಾನು ಅಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಅಲ್ಲಿ ಕಲ್ಲುಗಳಾಗಿ ಬಿಲ್ಡಿಂಗ್ ಕಟ್ಟಕ್ಕೆ ಅದಕ್ಕೆ ಇದಕ್ಕೆ ಅಂತ ಕಲ್ಲುಗಳೆಲ್ಲ ಹಾಕಿರ್ತಾರಲ್ಲ, ಅದು ಯಾವ್ದೋ ಒಂದು ಕಲ್ ಮೇಲೆ ಕೂತ್ಕೊಂಡು ಯಾವಾಗ್ಲೂ ಕೇಳಿಸ್ಕೊಳ್ಳೋದು ಸಿನಿಮಾನ, ಸೌಂಡ್ ಮಾತ್ರ. ಸೊ ಒಂದ್ ಸಿನಿಮಾ ನೋಡಿರ್ತಿದ್ನಲ್ಲ, ಅದು ಕೇಳಿಸ್ಕೊಂಡ್ರೆ ಇಡೀ ಸಿನಿಮಾ ಮುಗಿಯೋಷ್ಟೊತ್ತಿಗೆ ನನಗೆ ಮತ್ತೆ ಇನ್ನೊಂದ್ಸರಿ ನೋಡ್ದಂಗೆ ಅನುಭವ ಆಗೋದು. ಆ ಇಮ್ಯಾಜಿನೇಷನ್ ಹಂಗೆ ಬರೋದು. ನೋಡಿರ್ತಿದ್ನಲ್ಲ ಒಂದ್ಸಲ. ತುಂಬಾ ರತ್ನಮಂಜರಿ ಅಂತ, ಆಮೇಲೆ ಇದು ಎನ್ ಟಿ ಆರ್ದು ಸೀತಾರಾಮ ಕಲ್ಯಾಣ, ಆ ಥರದ್ದು. ಅವಾಗ ಏನಾಗ್ತಿತ್ತು, ಜಾಸ್ತಿ ಸಿನಿಮಾಗಳು ಬರ್ತಿದ್ದಿದ್ದು ತೆಲುಗುವಿಂದ ಬರೋದು. ಕಂಚುಕೋಟ ಅಂತ ಒಂದು ಸಿನಿಮಾ ಬರೋದು. ಈ ಆಂಧ್ರದಿಂದ ಬರೋ ತೆಲುಗಲ್ಲಿ ಹಾಕೋರು, ಇಲ್ಲ ತೆಲುಗಿಂದ ಕನ್ನಡಕ್ಕೆ ಡಬ್ ಆಗಿರ್ತಿತ್ತು. ಮಾಯಾ ಬಜಾರು, ಈ ಥರದ ಎಲ್ಲ ಬ್ಲಾಕ್ ಅಂಡ್ ವೈಟ್ ಸಿನಿಮಾ ಅವಾಗ ಬರ್ತಿತ್ತು. ಕಲರ್ ಇನ್ನು ಅಲ್ಲೆಲ್ಲ ಬಂದೇ ಇರಲಿಲ್ಲ. ಸೊ ಈ ಥರದ ಆಮೇಲೆ ನನ್ಗನ್ನಿಸ್ತು, ಹೊರಗಡೆ ಕಿತ್ಕೊಂಡು ಕಿತ್ಕೊ ನೋಡ್ಕೊಳ್ಳೋ ಬದಲು ಹೆಂಗಾರು ಮಾಡಿ ಒಳಗಡೆ ಸಿನಿಮಾ ನೋಡ್ಬೇಕಲ್ಲ ಅಂತ ಒಂದು ಚಟ ಹೊತ್ತು. ಅಲ್ಲಿ ಹೊರಗಡೆ ಇಲ್ಲಿ ಟೆಂಟ್ ಮುಂದೆ ಬಂದ್ರೆ ಅಲ್ಲಿ ಗೇಟ್ ಕೀಪರ್ ಅವ್ರು ಇವರೆಲ್ಲ ಇರ್ತಾರಲ್ಲ, ಈ ಹಗಲ ರಾತ್ರಿ ಹೊತ್ತು ಅಲ್ಲಿ ಸೆಕೆಂಡ್ ಶೋ, ಅದು ಟೆಂಟ್, ಅದು ಒಳಗಡೆ ಬೆಳಕು ಬರುತ್ತೆ. ರಾತ್ರಿ ಹೊತ್ತೇ ಶುರು ಆಗ್ತಿತ್ತು. ಆರು ಗಂಟೆ ಮೇಲೆ ಫಸ್ಟ್ ಶೋ ಸೆಕೆಂಡ್ ಶೋ ಅಷ್ಟೇ ಇರ್ತಿತ್ತು ಅಲ್ಲಿ. ಅದಕ್ಕೆ ಮುಂಚೆ ಶೋ ಇರ್ತಿರ್ಲಿಲ್ಲ, ಫುಲ್ ಬೆಳಕು ಬರೋದ್ರಿಂದ. ಹೊರಗಡೆ ಎಲ್ಲ ಓಡಾಡ್ತಿದ್ರಲ್ಲ ಟೆಂಟ್, ಜನ ಒಳಗೆ ಕೂತ್ಕೊಂಡ್ಮೇಲೆ ಅಲ್ಲಿ ಗೇಟ್ ಕೀಪರ್ ಎಲ್ಲ ಇರ್ತಾರೆ. ರಾತ್ರಿ ಗೇಟ್ ಕೀಪರ್ ಕೆಲಸ ಮಾಡೋರು. ಹಗಲತ್ತೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಹಳ್ಳಿಗೆ ಬಂದ್ಬಿಟ್ಟು ಆ ಪೋಸ್ಟರ್ ಎಲ್ಲ ಹಾಕ್ಬಿಟ್ಟು ಪ್ರಚಾರ ಮಾಡೋರು. ಒಂದ್ ಮೂರ್ ಮೂರ್ ಗಾಡಿ ಎರಡೆರಡು ಗಾಡಿ ಬರೋದು. ಅದಕ್ಕೆಲ್ಲ ಬಾಳೆಕಂದು ಅದು ಇದು ಎಲ್ಲ ಡೆಕೋರೇಷನ್ ಮಾಡಿದ್ರು. ಸೊ ಮಾತಾಡ್ತಾ ಮಾತಾಡ್ತಾ ಒಂದ್ ಎರಡ್ ಮೂರ್ ದಿವಸ ನೋಡ್ದ ಅವನು. ನೋಡಿದ್ದಾದ್ಮೇಲೆ ಮಾತಾಡ್ದ ಅವನ ಹತ್ರ ಬಂದು, ಏನಂದ್ರೆ ಅವನಿಗೆ ವಾರಕ್ಕೆ ಹೊಸ ಸಿನಿಮಾ ಬಂದಿದ ತಕ್ಷಣ ಅವ್ರು ಮೆರ ಬರ್ತಾರಲ್ಲ, ಅವ್ರಿಗೆ ಬಾಳೆಕಂದು ನಾನು ಕೊಡೋದು. ಸೊ ಅವ್ನು ನನ್ನ ಒಳಗೆ ಫ್ರೀಯಾಗಿ ನಮ್ಮ ತೋಟದಿಂದ ಕೊಡೋದು. ಅದು ಏನು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೆ ಕೊಡೋದು. ಹೋಗೋದು ಯಾವಾಗಲೂ ಒಂದ್ಸರಿ ಅಲ್ಲಿ ಬಾ ಅಂತ ಹೇಳೋದು, ಹಿಂದೆ ಬಂದು ಬಾಳೆಕಂದು ಕಟ್ಕೊಂಡು ಹೋಗು ಅಂತ ಹೇಳೋದು. ಸೊ ಈ ತರದ್ದಾಗಿ ಅವಾಗಲೇ ನನಗೆ ತುಂಬಾ ಡೈಲಿ ಸಿನಿಮಾ ನೋಡಿದ್ದೆ, ಸಿನಿಮಾ ವಾರಗಟ್ಲೆ ನೋಡ್ತಾ ಇದ್ದೆ ನಾನು. ಅದಾದ್ಮೇಲೆ ಒಂದ್ಸರಿ ನಾನು ಸೆವೆಂತಿಗೆ ಬರೋ ಅಷ್ಟೊತ್ತಿಗೆ ಏನಾಯ್ತು, ನಮ್ಮ ಮಾವನೇ ಒಂದು ಟೆಂಟ್ನ ಲೀಸಿಗೆ ತಗೊಂಡು ಅಲ್ಲಿ ರೋಸಿ ಟೂರಿಂಗ್ ಟಾಕೀಸ್ ಅಂತ ತಂದು ಹಾಕಿದ್ರು ಅಲ್ಲಿ. ಸೊ ಅವಾಗ ಇನ್ನು ಡೈಲಿ ಸಿನಿಮಾ ನೋಡೋದು. ಆಮೇಲೆ ಅಲ್ಲಿ ನನಗೆ ಅವಾಗ ಈ ಕ್ಯಾಬಿನ್ ರೂಮ್ ಇರುತ್ತಲ್ಲ, ಆಪರೇಟರ್ ರೂಮ್, ಅದಕ್ಕೆ ಅಕ್ಸೆಸ್ ಸಿಕ್ತು. ಇಲ್ಲಿ ಬರೀ ಸಿನಿಮಾ ನೋಡ್ತಿದ್ದಿದ್ದು ಅಷ್ಟೇ. ಅಲ್ಲಿ ಹೋಗೋದು, ಅಲ್ಲಿ ಏನ್ ಮಾಡ್ತಾರೆ ಅಂತ ನೋಡೋದು. ಆಮೇಲೆ ಅಲ್ಲಿ ವರದಾ ಅಂತ ಒಬ್ಬಿದ್ದ, ತಮಿಳಿಯನ್ ಹುಡುಗ ಇದ್ದ. ಅವನೇನಾಗ್ತದೆ, ಒಂದ್ ಸಿ ಎರಡು ಶೋ ಆದ್ಮೇಲೆ ನೆಕ್ಸ್ಟ್ ಡೇ ಎಲ್ಲ ರೀಲ್ ಸುತ್ತೋನು, ಒಂದ್ ರೌಂಡ್ ಸ್ಪೂಲಲ್ಲಿ ಹಾಕಿ ಹಿಂಗಿಟ್ಕೊಂಡು ಸುತ್ತಿ ಎಲ್ಲಾರು ಅದ್ ಪರ್ಸ್ಪಿರೇಷನ್ ಕಟ್ ಆಗಿದ್ರೆ ಅದನ್ನ ಫ್ರೇಮ್ ತೆಗೆದ್ಬಿಟ್ಟು ಮತ್ತೆ ಸಿಮೆಂಟ್ ಹಾಕಿ ಅಂಟ್ಸೋನು. ಅದನ್ನ ನೋಡ್ಕೊಂಡು ಅವ್ನು ತೆಗೆದಾಕ್ತಿದ್ನಲ್ಲ ಫ್ರೇಮು, ಅದನ್ನ ನಾನು ತೆಗೆದಿಟ್ಕೊಳ್ಳೋದು, ಫಿಲಮ್ ಕಟ್ ಪೀಸು ಇಟ್ಕೋತಿದ್ದೆ. ಆಮೇಲೆ ಅದನ್ನ ತಂದು ಒಂದು ಒಂದು ಬೂತ್ ಕನ್ನಡಿ ಅಂತ ಬರೋದು ಮೊದಲು ಹಿಂಗೆ ನೋಡೋದು. ಅದನ್ನ ಇಟ್ಕೊಂಡು ನಮ್ಮ ನಮ್ಮ ತೋಟ ಎಲ್ಲ ಇತ್ತು, ನಮ್ದು ತೋಟದ್ದು ಕರೆಂಟ್ ರೂಮ್ ಎಲ್ಲ ಇತ್ತು. ಆ ರೂಮಲ್ಲಿ ಹೋಗ್ಬಿಟ್ಟು ಹೊರಗಡೆ ಒಂದು ಕನ್ನಡಿಲಿ ಬೆಳಕಲ್ಲಿ ಹಾಕಿ ಆ ಬೆಳಕಲ್ಲಿ ಅದನ್ನ ಪಿಕ್ಚರ್ನ ಮಾಡಿ ಅದ್ರ ಮುಂದೆ ಲೆನ್ಸ್ ಹಿಡಿದು ಆ ಕ್ಯಾಲೆಂಡರ್ಗಳು ಬರೋವಲ್ಲ ಅವಾಗೆಲ್ಲ, ದೊಡ್ಡದು ಒಂಥರ ಕ್ಯಾಲೆಂಡರ್ ಬರೋದು, ರಾಜವರ್ಮ ಆರ್ಟ್ಸ್ ಅಂತನೋ ಏನೋ ಅಂತ ಬರೋದಲ್ಲ, ಅದನ್ನ ಉಲ್ಟಾ ತಿರ್ಗಿಸಾಕ್ಬಿಟ್ಟು ಅದ್ರ ಮೇಲೆ ಪಿಕ್ಚರ್ ಬಿಡೋದು, ನಮ್ಮೂರ್ ಹುಡುಗರಿಗೆಲ್ಲ ತೋರಿಸೋದು, ಈ ತರದ್ದು ಅವಾಗಲೇ ಮಾಡ್ತಿದ್ದೆ. ಆಮೇಲೆ ಟೆಂಟ್ ನಮ್ಮದೇ ಬಂದಾಗ ಡೈಲಿ ಅಕ್ಸೆಸ್ ಆಯ್ತು ನನಗೆ. ಆಮೇಲೆ ಒಳಗಡೆ ಒಂದ್ ಕ್ಯಾ ಇದು ಹೆಂಗಾಗುತ್ತೆ, ಒಂದ್ ಪ್ರಾಜೆಕ್ಟ್ ಹೆಂಗ್ ಓಡುತ್ತೆ, ಅವಾಗೆಲ್ಲ ಸಿಂಗಲ್ ಪ್ರಾಜೆಕ್ಟ್, ಡಬಲ್ ಪ್ರಾಜೆಕ್ಟ್ ಇರ್ತಿಲ್ಲ ಹಳ್ಳಿಗಳ ಕಡೆ. ಏನ್ ಮಾಡೋರು, ನಾಲ್ಕು ರೀಲ್ನ ಅಂದ್ರೆ ತೌಸಂಡ್ ಫೀಟ್ ನಾಲ್ಕು ರೀಲ್ನ ಒಂದ್ ರೀಲ್ ಮಾಡೋರು. ಆ ತರದ್ದು ಹದಿನಾರು ರೀಲ್ ಇದ್ರೆ ನಾಲ್ಕು ಬೇರೆ ಬೇರೆ ರೋಲ್ ಮಾಡ್ಕೊಂಡು ನಾಲ್ಕು ಸರಿ ಇಂಟರ್ವಲ್ ಬರೋದು. ಆಕ್ಚುಲಿ ಒಂದು ಒಂದು ನಾಲ್ಕು ರೀಲ್ ಮುಗಿದ್ಮೇಲೆ ಅವ್ನು ರೀಲ್ ಚೇಂಜ್ ಮಾಡ್ಬೇಕಲ್ಲ, ಸ್ಪೂಲ್ ಚೇಂಜ್ ಮಾಡ್ಬೇಕಲ್ಲ, ಅವಾಗ ಆಫ್ ಆಗೋದು ಅದು. ಅವಾಗೆಲ್ಲ ಎದ್ದು ಹೊರಗಡೆ ಬರೋರು ಜನ, ಆ ಥರದ್ದು ಇರ್ತಿತ್ತು. ಸೊ ಅದು ಸುಮ್ಮನೆ ಒಂದು ಆಸಕ್ತಿ ಕುದುರ್ತು ನನಗೆ. ಸೊ ಯಾವ ಥರದ್ದು ಆಗೋಗ್ತಿತ್ತು ಜನ. ಅಲ್ಲಿದ್ದ ಬುಧವಾರದ ಸಂತೆ ಇರ್ತಿತ್ತು ಯಾವಾಗಲೂ ಧರ್ಮಪುರದಲ್ಲಿ. ಸಂತೆ ದಿವಸ ಫುಲ್ ಜನ. ಇವರು ಐದ್ ಪೈಸಾ ಜಾಸ್ತಿ ಮಾಡಿದ್ರು ರೇಟು, ಇಪ್ಪತ್ತೈದು ಪೈಸೆನ ಇತ್ತು ನೆಲ, ನಮ್ಮ ಮಾವ ಮೂವತ್ತು ಪೈಸಾ ಮಾಡ್ಬಿಟ್ಟಿದ್ರು. ಆ ಕೋಪ ಜನಕ್ಕೆ ಇತ್ತು, ಫುಲ್ ರಶ್ ಇತ್ತು. ಮೈರಾವಣ ಅಂತ ಒಂದು ಸಿನಿಮಾ ಹಾಕಿದ್ರು, ಐರಾವಣ ಮೈರಾವಣ ಅಂತಾರಲ್ಲ, ಮೈರಾವಣ ಅಂತಾನೆ ಒಂದು ಸಿನಿಮಾ ಇತ್ತು. ಅದು ಹಾಕಿದ ಇದ್ಮೇಲೆ ಏನಾಯ್ತು, ಸಿನಿಮಾ ಓಡ್ತಾ ಓಡ್ತಾ ಪ್ರೊಜೆಕ್ಟರ್ ಏನೋ ಲೂಸ್ ಆಗಿದೆ, ಸಿನಿಮಾ ಫುಲ್ ಕುಣಿಯಕ್ ಶುರು ಆಯ್ತು ಇದ್ರಲ್ಲಿ, ಎಲ್ಲಿ ಸ್ಕ್ರೀನ್ ಅಲ್ಲಿ ಫುಲ್ ಏನೇನೋ ಟ್ರೈ ಮಾಡ್ತಾನೆ, ಏನೇನೋ ಆಯ್ತು, ಆಗ್ತಾ ಇಲ್ಲ. ಜನ ಎಲ್ಲ ಗಲಾಟೆ ಮಾಡ್ತಾರೆ, ಸಂತೆ ಬೇರೆ ಫುಲ್ ರಶ್ ಆಗಿದೆ. ಸೊ ಆಮೇಲೆ ಒಳಗಡೆ ಹೋಗಿ ನೋಡಿದ್ರೆ ನಾನು ಏನಾಗ್ತಿದೆ ನಾನು ಕುತೂಹಲಕ್ಕೆ ಒಳಗಡೆ ಹೋದ್ರೆ ನಾವು ಏನ್ ಮಾಡೋನು, ಅವನು ಅವನು ವರದನ್, ಅವನು ಒಳ್ಳೆ ತುಂಬಾ ತೂಕ ಇದ್ದ, ಒಂದು ಸ್ವಲ್ಪ ಎಫ್ ಟಿ ಬಾಡಿ ಇತ್ತ ಒಂದು. ಇವನ್ ಆಪರೇಟರ್ ಅಲ್ಲ, ಅವ್ನ ಅಸಿಸ್ಟೆಂಟ್ ಅವ್ನು ಆಕ್ಚುಲಿ. ಆಪರೇಟರ್ ನೋಡು ಅಲ್ಲಾಡ್ತಿದ್ದ ಅಲ್ಲಾಡ್ತಿದ್ದ, ಅವ್ನು ಯಾವ್ದೋ ಒಂದ್ ಕಡೆಗೆ ಅದನ್ನ ಪ್ರಾಜೆಕ್ಟ್ ಇಟ್ಕೊಂಡು ಹಂಗೆ ಗಟ್ಟಿಯಾಗಿ ನೇತಾಡನ್ ಪಾಪ, ಅದು ಆಡದೇ ಇರ್ಲಿ ಅಂತ. ಬಟ್ ಆದ್ರೂ ಅದು ಆಡ್ತಿತ್ತು, ಎಲ್ಲ ಆಗೋಯ್ತು, ಶೋ ನಿಂತೋಯ್ತು. ಜನಗಳಿಗೆ ಕೋಪ ಬಂದ್ಬಿಟ್ಟು ಇದ್ದಿದ್ದು ಚೇರುಗಳು ಮತ್ತೆ ಬೆಂಚುಗಳು, ಆ ಅಕ್ಕಪಕ್ಕ ತಡ್ಕೆಗಳು ಬರುತ್ತೆ ಬಿದ್ರಿಂದ ಹಾಕ್ತಾ ಇದ್ವಿ ಅವಾಗ, ಆ ತಡ್ಕೆಗಳೆಲ್ಲ ಎತ್ಕೊಂಡು ಹೊರಟೋದ್ರು ಅವರು. ಎಲ್ಲ ಟೆಂಟ್ ಅರ್ಧಕ್ಕರ್ಧ ಟೆಂಟ್ ಎತ್ಕೊಂಡು ಹೊರಟೋದ್ರು. ಈಗ ಸ್ಪರ್ಧೆ ಮತ್ತೆ ಪ್ರಾಜೆಕ್ಟ್ ಅಂತದೆಲ್ಲ ಬಿಟ್ಬಿಟ್ಟು ಆ ಥರದ್ದೆಲ್ಲ ಎತ್ಕೊಂಡು ಹೊರಟೋದ್ರು. ತಿರ್ಗಾ ನಮ್ಮೂರಿಂದ ಒಂದು ಐದಾರು ಎತ್ತಿನ ಗಾಡಿ ಮಾಡ್ಕೊಂಡು ಎಲ್ಲ ಹಳ್ಳಿ ಹಳ್ಳಿ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಹೋಗಿ ಎಲ್ಲ ಮತ್ತೆ ವಾಪಸ್ ಕಲೆಕ್ಟ್ ಮಾಡ್ಕೊಂಡು ಎರಡು ದಿನ ಆದ್ಮೇಲೆ ಶೋ ಶುರು ಮಾಡಿದ್ವಿ. ಅಷ್ಟೊತ್ತಿಗೆ ಬೆಂಗಳೂರಿಂದ ಕರೆಸ್ಬಿಟ್ಟು ಅದನ್ನ ಪ್ರಾಜೆಕ್ಟನ್ನು ರಿಪೇರಿ ಮಾಡಿದ್ರು. ಅವಾಗ ಒಂದು ಐಡಿಯಾ, ಒಂದು ಕಲರ್ ಸಿನಿಮಾ ಅಂತ ಒಂದು ಏನೋ ಕೇಳಿದ್ವಿ ಅಷ್ಟೇ, ನೋಡಿರ್ತಿಲ್ಲ. ಅದನ್ನ ಕಲರ್ ಮಾಡಕ್ ಏನ್ ಮಾಡೋದು ಅಂದ್ರೆ, ಲೆನ್ಸ್ ಮುಂದ್ಗಡೆ ಅವಾಗ ಈ ಚಾಕ್ಲೇಟ್ ಬರ್ತಿತ್ತು ಗೊತ್ತಾ ನಿಮ್ಗೆ, ಈ ಪ್ಯಾರಿಸ್ ಚಾಕ್ಲೇಟ್ ಬರ್ತಿತ್ತಲ್ಲ, ಆ ಪೇಪರ್ ಬರೋದು ಬ್ಲೂ ಕಲರ್ದು ಗ್ರೀನ್ ಕಲರ್ದು ಪೇಪರ್ ಬರೋದು. ಆ ಥರದ ಪೇಪರ್ ಇಟ್ಕೊಂಡು ಒಂದು ಯಾವ್ದೋ ಒಂದು ಹಾಡು ಬಂದಾಗ ಅದು ಪೇಪರ್ ಹಿಡಿಯೋದು, ಅದು ಅದು ಕಲರ್ ಅದೇ ಒಂದೇ ಕಲರಲ್ಲಿ ಕಾಣೋದು ಅದು. ಸೊ ಈ ಥರದ ಒಂದು ಸಿನಿಮಾದ ಬಗ್ಗೆ ಒಂಥರ ಈ ಸಿನಿಮಾ ಒಂದ್ ಕಡೆ ಸಿನಿಮಾ ನೋಡಿದ್ರ ಜೊತೆಗೆ ಸಿನಿಮಾದ್ದು ಈ ಪ್ರೊಜೆಕ್ಟ್ರು ಅದು ಇದ್ರ ಬಗ್ಗೆನೇ ಆಸಕ್ತಿ ಬಂತು ನನಗೆ. ಬಂದ್ಮೇಲೆ ನಾನು ಚಿತ್ರದುರ್ಗಕ್ಕೆ ಬಂದೆ. ಚಿತ್ರದುರ್ಗ ಬಂದಾಗ ಏನಾಗ್ತಿತ್ತು, ನಂಗೆ ತುಂಬಾ ಹೇಳಿದ್ನಲ್ಲ ಅವಾಗಲೇ, ಆ ಥರ ತುಂಬಾ ಒಂಥರ ತುಂಬಾ ಒಂಟಿ ಅಂತ ಅನಿಸ್ತಿತ್ತು. ಸುಮಾರು ಆರು ತಿಂಗಳು ನನಗೆ ಕುದು ಆಗ್ಲೇ ಇಲ್ಲ ನನಗೆ. ಒಂಥರ ಯಾವಾಗಲೂ ಊರ್ ಕಡೆಗೆ ಎಳಿತಾ ಇತ್ತು ಮನಸ್ಸು. ಅಲ್ಲಿ ಬೇರೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟಿದ್ರು, ಫುಲ್ ಕನ್ನಡ ಇಂಗ್ಲೀಷ್ ಗಂಧನೇ ಇಲ್ಲ, ಬರೀ ಒಂದು ಒಂದು ಸಬ್ಜೆಕ್ಟ್ ಎಲ್ಲ ಓದ್ಕೊಂಡಿದ್ದ ನಾನು. ಆಮೇಲೆ ಅಲ್ಲಿ ಕ್ಲಾಸಲ್ಲಿ ಏನಾಗ್ತಿತ್ತು, ಅವಾಗ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಹೈಸ್ಕೂಲ್ ಚಿತ್ರದುರ್ಗ ಬಾಯ್ಸ್ ಹೈಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಯಾರು ಬರ್ತಿದ್ರು ಅಂತಂದ್ರೆ, ಒಂದು ಮದ್ರಾಸಾದಲ್ಲಿ ಓದಿರ್ತಿದ್ರಲ್ಲ ಮುಸ್ಲಿಂ ಹುಡುಗರು, ಅವ್ರಿಗೆ ಕನ್ನಡ ಬರ್ತಿರ್ಲಿಲ್ಲ. ಎಲ್ಲ ಅವ್ರು ಮಾತ್ರ ಬಂದು ಅವ್ರಿಗೆ ಬೇರೆ ದಾರಿ ಇಲ್ಲದೆ ಇಂಗ್ಲೀಷ್ ಮೀಡಿಯಂ ತಗೊಳ್ಳೋರು. ಯಾರು ಸೀರಿಯಸ್ ಓದೋರು ಇರ್ತಿರ್ಲಿಲ್ಲ ಅವರೆಲ್ಲ. ಅಷ್ಟು ಜನ ಮೂವತ್ತು ಜನ ಇದ್ರು ಪಾಪ ಏನೋ ಓದ್ಕೊಂಡು ಮನೇಲಿ ಹಾಕಿದ್ದಾರೆ ಅಂತ ಸ್ಕೂಲಿಗೆ ಬರೋರು, ಆಮೇಲೆ ಏನೋ ಬೇರೆ ಬೇರೆ ಕೆಲಸಕ್ಕೆ ಹೊಟ್ಟೋಗೋರು. ಬಿಟ್ಬಿಟ್ಟೆ ಒಂದು ನಾಲ್ಕೈದು ಜನ ಅಷ್ಟೇ ನಾವು ಬೇರೆ ಹುಡುಗರು ಇದ್ದಿದ್ದು, ಮುಸಲ್ಮಾನ್ ಹುಡುಗರನ್ನ ಬಿಟ್ಟು. ಸೊ ನಾಲ್ಕೈದು ಜನ ನಾವು ಅದೇ ಸೀರಿಯಸ್ ಬೇರೆ ಬೇರೆ ಕಾರಣಕ್ಕೆ ಬಂದಿರೋರು. ಇನ್ನು ಬೇರೆ ಒಬ್ಬ ಡಾಕ್ಟರ್ ತಮ್ಮ ಒಬ್ಬ ಬಂದಿದ್ದ, ಈ ಥರ ಏನಾದ್ರು ಹೈಯರ್ ಎಜು ಇದು ಮಾಡ್ಬೇಕು ಅಂತ ಬಂದಿರೋರು. ಬಟ್ ನನಗೆ ಆ ಒಂಟಿತನ ಕ ಹೋಗ್ಲಾಡ್ಸಕ್ಕೆ ಅಲ್ಲಿ ಮೂರು ಟೆಂಟ್ ಇದೆ, ಥಿಯೇಟ್ರ್ ಇತ್ತು ಅಲ್ಲಿ, Union Talkies, Shankar Talkies, Rupani Talkies ಅಂತ. ಆ ಟೆಂಟ್ ಥಿಯೇಟ್ರ್ಗಳಲ್ಲಿ ಸಿನಿಮಾ ನೋಡೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟೆ ನಾನು ಸಿಕ್ಕಾಬಿಟ್ಟು. ಸಾಯಂಕಾಲ ಆದ್ರೆ ಅವಾಗೇನು ಅಲ್ಲಿ ನಮ್ಮ ಹಳ್ಳಿನಲ್ಲಿ ಮೂವತ್ತು ಪೈಸೆ ಕೊಟ್ಟರೆ ನೆಲ ಇರ್ತಿತ್ತಲ್ಲ, ಅಲ್ಲಿ ಅರವತ್ತು ಪೈಸೆ ಕೊಟ್ಟರೆ ನೆಲ ಇರೋದು. ಅದೇ ಮ್ಯಾಟ್ನಿಗೆ ರೇಟ್ ಕಡಿಮೆ ಇರೋದು. ಮ್ಯಾಟ್ನಿಗೆ ಬೇರೆ ಸಿನಿಮಾ ಹಾಕೋರು, ಹಿಂದಿನ ಹಾಕೋರು. ಶುಕ್ರವಾರ, ಶನಿವಾರ, ಭಾನುವಾರ ಇಂಗ್ಲೀಷ್ ಸಿನಿಮಾ ಹಾಕೋರು, ಬರೀ ಮಾರ್ನಿಂಗ್ ಶೋ. ಮೂರೇ ದಿವಸ ಆಗ್ತಾ ಇತ್ತು ಮಾರ್ನಿಂಗ್ ಶೋ, ಫುಲ್ ವೀಕ್ ಇರ್ತಿರ್ಲಿಲ್ಲ ಅಲ್ಲಿ. ಸೊ ಹಂಗೆ ಸಿನಿಮಾ ನೋಡೋದು, ಶುಕ್ರವಾರ, ಶನಿವಾರ, ಭಾನುವಾರ ಭಾನುವಾರ ಎಲ್ಲ ಇಂಗ್ಲೀಷ್ ಸಿನಿಮಾ ನೋಡೋದು. ಸೊ ಇದು ಫುಲ್ಲು ಒಂದು ವಾರದಲ್ಲಿ ಸೋಮವಾರ ಮಂಗಳವಾರ ಆಗ್ಬಿಟ್ರೆ ರಿಲೀಸ್ ಆಗಿರೋ ಅವರ ಆ ವಾರದಲ್ಲಿ ರಿಲೀಸ್ ಆಗಿರೋ ಎಲ್ಲ ಸಿನಿಮಾ ಮುಗ್ದೋಗೋದು ನನಗೆ. ಸೊ ಮತ್ತೆ ಸಿನಿಮಾ ನೋಡ್ಬೇಕಲ್ಲ ಬುಧವಾರ ಗುರುವಾರ ಅಂತಂದ್ರೆ ರಿಪೀಟ್ ನೋಡ್ತಿದ್ದೆ ಯಾವ್ದಾದ್ರು ಚೆನ್ನಾಗಿರೋದನ್ನ. ಅವಾಗ ನಾನು ಏಯ್ತ್ ಏಯ್ತ್ ನೈನ್ತ್ ಟೆಂತ್ ಆ ಮೂರು ವರ್ಷದಲ್ಲೂ ಸಿನಿಮಾ ನೋಡಿದ್ದೆ. ಅವಾಗ ನನಗೆ ದುಡ್ಡಿನ ಕೊರತೆ ಇರ್ತಿರ್ಲಿಲ್ಲ, ಯಾಕೆಂದ್ರೆ ನನಗೆ ನನ್ನ ಸೋದರ ಮಾವ ಇದ್ರು, ಅವ್ರು ದುಡ್ಡು ಕೊಡೋರು, ನಮ್ಮಪ್ಪ ದುಡ್ಡು ಕೊಡೋರು, ನಮ್ಮ ಅಜ್ಜಿ ದುಡ್ಡು ಕೊಡೋರು, ನಮ್ಮ ತಾಯಿ ತಾಯಿ ಮೂರು ಜನ ದುಡ್ಡು ಕೊಡೋರು. ತುಂಬಾ ದುಡ್ಡು ಇರ್ತಿತ್ತು ನನ್ನ ಹತ್ರ, ಸಿನಿಮಾ ಅಷ್ಟೊಂದು ನೋಡ್ತಿದ್ದೆ. ಹಂಗಾಗಿ ಸಿನಿಮಾದ ಬಗ್ಗೆ ಜಾಸ್ತಿ ಒಲವಿತ್ತು. ಜೊತೆಗೆ ಓದೋದಂತೂ ಅಲ್ಲೂ ಇತ್ತು. ಚಿತ್ರದುರ್ಗದಲ್ಲೂ ಇದು ಕೃಷ್ಣರಾಜೇಂದ್ರ ಪಬ್ಲಿಕ್ ಲೈಬ್ರರಿ ಅಂತಿತ್ತು, ಸಾರ್ವಜನಿಕ ಗ್ರಂಥಾಲಯ. ಅಲ್ಲಿ ಹೋಗಿ ರೆಗ್ಯುಲರ್ ಆಗಿ ಪುಸ್ತಕಗಳು ತಗೊಂಡು ಒಂದು ಕಾರ್ಡ್ ಮಾಡಿಸ್ಕೊಂಡು ತಗೊಂಡು ಪುಸ್ತಕ ಓದ್ತಾ ಇದ್ದೆ. ಓದೋ ಹುಚ್ಚು ತುಂಬಾನೇ ಹೆಲ್ಪ್ ಮಾಡ್ತಾನೆ ನನಗೆ. ಸೊ ಹಂಗೆ ಹೋಗ್ತಾ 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 ಸಿನಿಮಾದ ಬಗ್ಗೆ ಒಂಥರ ಆಸಕ್ತಿ ಬಂತು. ಬಟ್ ಸಿನಿಮಾದ ಬಗ್ಗೆ ಆಸಕ್ತಿ ಬಂತು, ಸಿನಿಮಾದಲ್ಲಿ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು. ಬಟ್ ನಮ್ಗೆ ಯಾರು ಕಾಣ್ತಿದ್ರು? ರಾಜ್ಕುಮಾರು, ಲೀಲಾವತಿ ಅವರು, ಸರೋಜಾದೇವಿ ಅವರು, N T R, M G R, Raj Kapoor, Rajendra Kumar, ಇಂಥವ್ರು ಅಷ್ಟೇ ಕಾಣೋರು. ಇದರಿಂದ ಯಾರಿರ್ತಾರೆ, ಹಿಂದೆ ಹಿಂದೆ ಒಬ್ಬ ಡೈರೆಕ್ಟರ್ ಇರ್ತಾರೆ, ಅವ್ರ ಶ್ರಮ ಇರುತ್ತೆ, ಕ್ಯಾಮ್ರಾಮನ್ ಇರ್ತಾರೆ, ಎಡಿಟಿಂಗ್ ಇರುತ್ತೆ, ಮ್ಯೂಸಿಕ್ ಬೇರೆ ಇರುತ್ತೆ. ಅದು ಯಾವ್ದ್ರ ಬಗ್ಗೆನೂ ಕಲ್ಪನೆ ಇಲ್ಲ ನಂಗೆ. ಸಿನಿಮಾ ಅಂದ್ರೆ ನಮ್ ಕಣ್ಣಿಗೆ ಏನ್ ಕಾಣ್ತಾರೆ ಅವರು ಅಷ್ಟೇ ಮನ್ಸಲ್ಲಿ ಇರ್ತಿತ್ತು. ಬಟ್ ಅದಾದ್ಮೇಲೆ ನಾನು ಫರ್ದರ್ ಅಲ್ಲಿ ಆದ್ಮೇಲೆ ಪಿ ಯು ಸಿಗೆ ಅಲ್ಲಿ S J M college, Jagadguru Murugharajendra college ಅಂತ ಅಲ್ಲಿ ಇತ್ತು. ಆ ಕಾಲೇಜಿಗೆ ಸೇರ್ಕೊಂಡೆ. ಅಲ್ಲಿಂದ ಏನಾಯ್ತು, ಅಲ್ಲಿ ಓದ್ತಾ ಇರ್ಬೇಕಾದ್ರೇನೆ ಪುಟ್ಟಣ್ಣ ಅವ್ರು ಇದಕ್ಕೆ ಬಂದ್ರು, ನಾಗರಾವ್ ಶೂಟಿಂಗ್ ಮಾಡಕ್ಕೆ, puttanna kanagal ಅವರು.
ಸೊ ಅವಾಗ ಗೊತ್ತಲ್ಲ, ಅದು ಆರಾಮಾಗಿ ಹೋಗೋದು, ಹುಡ್ಕೊಂಡು ಹೋಗೋದು, ಶೂಟಿಂಗ್ ನೋಡೋದು. ಶೂಟಿಂಗ್ ಶೂಟಿಂಗ್ ಬಂದಿದ್ದೆ ನಮ್ಗೇನ್ ಮೊದ್ಲೇ ಗೊತ್ತಿರ್ಲಿಲ್ಲ ಇಲ್ಲಿ ಶೂಟಿಂಗ್ ಬರ್ತಾರೆ ಅದು ಇದು ಅಂತ ಏನೂ ಗೊತ್ತಿಲ್ಲ. ಒಂದ್ ದಿವಸ ದಿಢೀರಂತ ಅವಾಗ ಅವಾಗ ಸ್ವಲ್ಪ ಅವಾಗಲೇ ಚಿತ್ರದುರ್ಗದಲ್ಲಿ ಮೂರ್ ನಾಲ್ಕು ವರ್ಷ ಆಗೋಗಿತ್ತು. ತುಂಬಾ ಜನ ಫ್ರೆಂಡ್ಸ್ ಆಗೋಗಿದ್ರು ನಂಗೆ, ತುಂಬಾ ಒಂಥರ ಸ್ಟ್ಯಾಂಡರ್ಡ್ ತರ. ಅವಾಗ ಬುಕ್ ಗಿಕ್ ಎತ್ಕೊಂಡು ಹೋಗ್ತಿಲ್ಲ, ಯಾವ್ದೋ ಒಂದು ನೋಟ್ ಬುಕ್ಕಿಂಗ್ ಸಿಕ್ಸ್ಕೊಂಡು ಹೋಗ್ತಾ ಇದ್ದೆ. ಒಂದ್ ದಿವಸ ಹೋಗ್ತಾ ಇದ್ದೀನಿ ರಂಗಾಯನ ಬಾಗಿಲು ಮುಂದ್ಗಡೆ, ನೋಡಿದ್ರೆ ಫುಲ್ ಜನ ಫುಲ್ ಸೇರ್ಬಿಟ್ಟಿದ್ದಾರೆ. ಎರಡ್ ಮೂರು ಪೊಲೀಸ್ ವ್ಯಾನ್ಗಳು ನಿಂತಿದೆ. ಏನಂತ ಒಳಗೆ ನೋಡಿದ್ರೆ ಶೂಟಿಂಗ್ ಆಗ್ತಿದೆ. ನಾನು ಅಂಬರೀಷ್ ಅವ್ರನ್ನ ಫಸ್ಟ್ ನೋಡಿದ್ದೆ ಅಲ್ಲಿ ನಾಗರಾವ್ನಲ್ಲಿ, ಆ ಜಲೀಲ್ ಸೀನ್ ಬರುತ್ತಲ್ಲ ಫೈಟಿಂಗ್ ವಿಷ್ಣುವರ್ಧನ್ ಅಲ್ಲಿ. ಹಂಗೆ ದಿವಸ ಪುಟ್ಟಣ್ಣವ್ರು ಎಲ್ಲಿ ಶೂಟಿಂಗ್ ಮಾಡ್ತಾರೆ ಅಂತ ಹೋಗೋದು, ಅವರು ಒಂದೊಂದ್ ದಿವಸ ಇಲ್ಲಿ ಇರ್ತೀವಿ ಅಂತ ಎಲ್ಲ ಹೇಳೋರು. ದಿಢೀರಂತ ರಾತ್ರಿ ರಾತ್ರಿ ಎಲ್ಲರಿಗೂ ಹೇಳ್ಬಿಟ್ಟು ಜನ ಅವಾಗ ಸಾವಿರಾರು ಮಂದಿ ಸೇರೋರು. ಯಾಕೆಂದ್ರೆ ಚಿತ್ರದುರ್ಗದಲ್ಲಿ ಯಾವತ್ತೂ ಶೂಟಿಂಗೇ ನೋಡಿಲ್ಲ. ಆಮೇಲೆ ಶೂಟಿಂಗೇ ಹೊರಗಡೆ ಆಗ್ತಿಲ್ಲ, ಎಲ್ಲ ಸ್ಟುಡಿಯೋದಲ್ಲಿ ಆಗ್ತಿತ್ತು ಆ ಕಾಲದಲ್ಲಿ. ಶೂಟಿಂಗ್ ಅಂದ್ರೆ ಒಂದು ದೊಡ್ಡ ಅಟ್ರಾಕ್ಷನ್ ಜನಕ್ಕೆ. ಸೊ ಈ ಜನಗಳಿಗೆಲ್ಲ ಇಲ್ಲಿದೆ ಅಂತ ಹೇಳ್ಬಿಡೋರು ರಾತ್ರಿ. ಬೇ ಜನ ಎಲ್ಲ ಅಲ್ಲಿ ಸೇರಿದ್ರೆ ಇವ್ರು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡೋರು. ಇವ್ರು ಆ ಜನಗಳ ಕಾಟ ತಡ್ಕೊಳಕ್ಕಾಗದೆ, ಜನಗಳು ಕಂಟ್ರೋಲ್ ಮಾಡಕ್ಕೆ ಟೈಮ್ ಹೊಟ್ಟೋಗೋದಲ್ಲ ಅವ್ರಿಗೆ. ಸೊ ಹಂಗೆ ತುಂಬಾ ಆಮೇಲೆ ನೋಡ್ತಾ ನೋಡ್ತಾ ಏನಾಗುತ್ತೋ, ಇವ್ರನ್ನ ಇವ್ರನ್ನೆಲ್ಲ ಜೋರ್ ಮಾಡೋದು, ಬೈಯೋದು, ಆಮೇಲೆ ಅವ್ರ ಚೇರಲ್ಲಿ ಕೂತ್ಕೊಳ್ಳೋದು, ಅವ್ರಿಗೆ ಒಬ್ಬ ಹುಡುಗ ಬಂದು ಹಿಂಗ್ ಟೀ ಕೊಡೋದು, ಕಾಫಿ ಕೊಡೋದು, ಆಮೇಲೆ ಅವ್ರಿಗೆ ಸಿಗರೇಟ್ ಸೇದಿ ಇದ್ ಮಾಡ್ತಾ ಇದ್ದಿದ್ದು ಪುಟ್ಟಣ್ಣವರು. ಎಲ್ಲರೂ ಯಾರು ನಿಂತ್ಕೋತಿ ಕುತ್ಕೋತಿಲ್ಲ ಅವ್ರ ಮುಂದೆ. ಅದ್ರಲ್ಲಿ ಯಾರು ಕುತ್ಕೋತಿಲ್ಲ ಹೆಚ್ಚು ಕಡಿಮೆ ನಂಗೆ ಗೊತ್ತಿರೋ ಪ್ರಕಾರ. ಸೊ ಇದೆಲ್ಲ ನೋಡು, ಸಿನಿಮಾದಲ್ಲಿ ಇವ್ರು ಪಾರ್ಟ್ ಮಾಡೋರು ತೆರೆಲೆ ನಾವೇನ್ ನೋಡ್ತೀವಿ, ಅವ್ರಿಗಿಂತ ದೊಡ್ಡವ್ರು ಇನ್ನೊಬ್ರು ಇದಾರೆ ಅಂತ ನಂಗೆ ಅನ್ಸಿದ್ದು ಅವಾಗ್ಲೇನೆ. ಸಿನಿಮಾದಲ್ಲಿ ಏನಾದ್ರು ಆದ್ರೆ ಡೈರೆಕ್ಟರ್ ಆಗ್ಬೇಕು, ಎಲ್ಲರೂ ನನ್ನ ಮಾತು ಕೇಳ್ತಾರೆ ಅಂತ ಆ ವಯಸ್ಸಲ್ಲೇ ಆ ತರದ್ದೊಂದು
ಸೊ ಫಸ್ಟ್ ತಲೆಗೆ ಬಂದಿದ್ದು ಡೈರೆಕ್ಟರ್ ಆಗ್ಬೇಕು, ಆರ್ಟಿಸ್ಟ್ ಆಗ್ಬೇಕು.
ಡೈರೆಕ್ಟರ್ ಆಗ್ಬೇಕು ಅಂತ. ಇಲ್ಲ, ಯಾವತ್ತೂ ಬರ್ಲೇ ಇಲ್ಲ ನಂಗೆ ಆರ್ಟಿಸ್ಟ್ ಆಗ್ಬೇಕು ಅಂತ. ಬಟ್ ನಾನು ನಾಟಕಗಳು ಆಡಿದ್ದೆ ಚಿಕ್ಕ, ತುಂಬಾ ಚಿಕ್ಕವನಿದ್ದಾಗಲೇ ನಮ್ಮೂರಲ್ಲಿ ಹಳ್ಳಿ ನಾಟಕಗಳು ಆಡೋರು, ರಾತ್ರಿ ಎಲ್ಲ ನಾಟಕ ಆಡೋರು. ಸುಭದ್ರಾ ಕಲ್ಯಾಣ, ವೀರಾಭಿಮನ್ಯು, ಆಮೇಲೆ ಕುರುಕ್ಷೇತ್ರ, ರುಕ್ಮಿಣಿ ಕಲ್ಯಾಣ, ಈ ತರದ ನಾಟಕಗಳು ಆಡೋರು. ಆ ಚಿಕ್ಕವನಿದ್ದಾಗಲೇ ನಾನು ಚಿಕ್ಕ ಅದ್ರಲ್ಲೇನ್ ಪಾರ್ಟ್ ಇರ್ತಿರ್ಲಿಲ್ಲ ಅದ್ರಲ್ಲೆಲ್ಲ ಕುರುಕ್ಷೇತ್ರ ಸುಭದ್ರಾ ಕಲ್ಯಾಣ ಚಿಕ್ಕ ಮಕ್ಕಳಿಗೆ. ಸೊ ಆದ್ರೂ ನಾ ಅದು ಹಾರ್ಮೋನಿಯಂ ಮೇಷ್ಟ್ರೆಲ್ಲ ಬಂದು ನಮ್ಮನೇಲೆ ಉಳ್ಕೊಳ್ಳೋರು, ನಮ್ಮನೇಲೆ ಊಟ ಮಾಡ್ಕೊಂಡು ನಮ್ಮನೇಲೆ ಇರೋರು. ಸೊ ನಮ್ಮನೇಲಿ ಒಂದು ಹಾರ್ಮೋನಿಯಂ ಇತ್ತು, ಜರ್ಮನ್ ರೀಡ್ಸ್ ತಂದು. ಹ್ಮ್ ನಮ್ಮ ತಂದೆ ಇಟ್ಕೊಂಡಿದ್ರು. ಅವ್ರಿಗೆ ಸ್ವಲ್ಪ ಸಂಗೀತ ಇಷ್ಟ ಆಯ್ತು ನಮ್ಮ ತಂದೆಗೆ. ಅವ್ರೇನ್ ಸಂಗೀತಗಾರಲ್ಲ, ಬಟ್ ಹಳ್ಳಿಗಳ ಕಡೆ ಒಂದು ಹುಚ್ಚಿರುತ್ತಲ್ಲ ಆ ಥರದ್ದು. ಅದನ್ನ ರಿಪೇರಿ ಮಾಡಿಸಿ ಅವ್ರು ನನಗೆ ಹಾರ್ಮೋನಿಯಂ ಕಲ್ಸಿದ್ರು ಸ್ವಲ್ಪ. ಯಾರು ಕೃಷ್ಣಾಚಾರ್ಯ ಅಂತ ಒಬ್ರು ಅವರು ನನಗೆ ಜೊತೆಗೆ ಒಂದು ಹಾಡು ಕಲಿಸಿ, ಈ ನಾಟಕ ಶುರು ಆಗಕ್ ಮುಂಚೆ ನನ್ಗೊಂದು ಯಾವ್ದೋ ಒಂದು ರೇಷ್ಮೆ ಶೈಲಿಯನ್ನ ಕಚ್ಚೆ ಪಂಜೆ ತರ ಉಡಿಸ್ಬಿಟ್ಟು ಉರಿಮೈಯಲ್ಲಿ ಅಲ್ಲಿ ಕಳಿಸ್ಬಿಟ್ಟು ಪರದೆ ಇದು ಬರುತ್ತಲ್ಲ ಪ್ಲೇಯರ್, ಅವ್ರದ್ದು ಗ್ರೂಪ್ ಪ್ಲೇಯರ್ ಆಗುತ್ತೆ ನಾಟಕಗಳಲ್ಲಿ. ಆ ಗ್ರೂಪ್ ಪ್ಲೇಯರ್ ಆಗಿದ ತಕ್ಷಣ ನಾನು ಹೋಗಿ ಮುಂದ್ಗಡೆ ಒಂದು ಪ್ಲೇಯರ್ ಹಾಡೋದು.
Chitraloka Chitraloka.